ಹಾಯ್, ಹಲೋ, ನಮಸ್ಕಾರ. Welcome back to my Savari life YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಶನಿವಾರ. ಇವತ್ತಿನ ವಿಡಿಯೋ ಬಂದು ರಿಸಲ್ಟು, ನನ್ನ ಮಗಂದು ರಿಸಲ್ಟ್ ಇದೆ ಇವತ್ತು. ಥರ್ಡ್ ಸ್ಟ್ಯಾಂಡರ್ಡಿಂದ ಫೋರ್ತ್ ಸ್ಟ್ಯಾಂಡರ್ಡ್ಗೆ ಇವತ್ತು ರಿಸಲ್ಟು. ಅದಕ್ಕೆ ಸ್ಕೂಲ್ಗೆ ಹೋಗಬೇಕು. ಆ್ಯಕ್ಚುಲಿ ಅವನು ಇಲ್ಲ, ಇಲ್ಲಿ ಊರಿಗೆ ಹೋಗಿದ್ದಾನೆ. ಊರಿಂದ ಬರಬೇಕು. ಅಪ್ಪ ಅಥವಾ ನನ್ನ ತಮ್ಮ ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ನಾನು ರೆಡಿಯಾಗಿ ತಿಂಡಿ ಮಾಡಿ ಪ್ರಿಪ್ರೇಷನ್ ಮಾಡಿಕೊಂಡು ಹೋಗಬೇಕು. ಹಾಗೆ ರಿಸಲ್ಟ್ ನೋಡಿಕೊಂಡು ಹಾಗೆ ಮತ್ತೆ ಅವನ್ನ ಊರಿಗೆ ಕರ್ಕೊಂಡು ಹೋಗಿ ಬಿಡಬೇಕು, ಮಗಳು ಮತ್ತು ಮಗನಿಬ್ಬರನ್ನೂ ಕೂಡ. ಮಗಳದು ನಿಮ್ಗೆ ಗೊತ್ತಿರೋಂಗೆ SLC exam ನಿನ್ನೆ ಮುಗ್ದಿದೆ. ಈಗ ರೆಸ್ಟ್ ಮಾಡ್ತಾ ಇದ್ದಾಳೆ ಅವಳು. ಎಲ್ಲ ಮಕ್ಕಳದು ಕೂಡ ಎಕ್ಸಾಮ್ ಮುಗೀತು. ಎಲ್ಲ SLC ಮಕ್ಕಳದು, ಪ್ರತಿಯೊಬ್ಬರ ಮಕ್ಕಳದು ಎಕ್ಸಾಮ್ ಮುಗ್ದು ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. SLC ಮಕ್ಕಳದು ನಿನ್ನೆ ಮುಗ್ದಿರೋದ್ರಿಂದ ಇವತ್ತಿಂದ ಅವ್ರಿಗೆ ರೆಸ್ಟ್ ಇರುತ್ತೆ. ರೆಸ್ಟ್ ಇರುತ್ತೆ ಅಂತ ಫುಲ್ಲು TV ಆಗಲಿ ಮೊಬೈಲ್ ಆಗಲಿ ನೋಡೋಕ್ಕೆ ಹೋಗಬೇಡಿ ಪ್ಲೀಸ್. ನಿಮ್ಮ ಜೀವನದ ನೆಕ್ಸ್ಟು ಆಪ್ಷನ್ ಏನು, ನಾವು ಏನು ತಗೊಳ್ಬೇಕು, ಯಾವ ಥರ ನಾವು ಎಜುಕೇಷನ್ ಮಾಡಬೇಕು, ಹೆಂಗೆ ಓದಬೇಕು ಅನ್ನೋದನ್ನ ಯೋಚನೆ ಮಾಡಿ. ಕುತ್ಕೊಂಡು ಫ್ರೀ ಇದ್ದಾಗ ಏನಾದರೂ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ಕೊಳ್ಳಿ, ಓದೋದ್ರಲ್ಲಾಗಲಿ ಯಾವುದ್ರಲ್ಲಾಗಲಿ. TV mobile ಜಾಸ್ತಿ ನೋಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ ಅಷ್ಟೇ. ಹಾಗೆ ಟೇಕ್ ರೆಸ್ಟ್, ಎಲ್ಲ ಒಳ್ಳೆ ರೆಸ್ಟ್ ಮಾಡಿ. ಅಂದರೆ ಬೆಳಗಾನ ಕುತ್ಕೊಂಡು ಟೈಮ್ ಇಲ್ದೇ ಓವರ್ ಟೈಮಲ್ಲಿ ಕುತ್ಕೊಂಡು ಓದಿರ್ತೀರ ಮಕ್ಕಳು. ಎಲ್ಲರಿಗೂ ಆಲ್ the best ಹೇಳ್ತೀನಿ. ಎಲ್ಲ SLC ಮಕ್ಕಳಿಗೆ ಒಳ್ಳೆ ರಿಸಲ್ಟ್ ಬರಲಿ ಅಂತ ಹೇಳ್ತಾ, ನನ್ನ ಮಗಳು ತೋರಿಸ್ತೀನಿ, ನಿದ್ದೆ ಮಾಡ್ತಾ ಇದ್ದಾಳೆ ಪಾಪ. ನಿನ್ನೆನೇ ಹೇಳ್ಬಿಟ್ಟಿದ್ದಾಳೆ ಅವಳು, ಮಮ್ಮಿ ನನಗೆ ಎಕ್ಸಾಮ್ ಮುಗ್ದಿದೆ, ದಯವಿಟ್ಟು ಏಳಿಸ್ಬೇಡ, ತಿಂಡಿಗೆ ನಾನೇ ಎದ್ದೊಳ್ತೀನಿ ಅಂತ, ಅದಕ್ಕೆ ರೆಸ್ಟ್ ಮಾಡಲಿ ಅಂತ. ನನ್ನ ಮಗನ ರಿಸಲ್ಟ್ ಇವತ್ತಿರೋದ್ರಿಂದ ನಾವು ಹೋಗಬೇಕು. ಅದಕ್ಕೆ ಮಾಮೂಲಿ ಮಕ್ಳಿಗೆ ರಜೆ ಇರೋದ್ರಿಂದ ನಾನಂತೂ ರಜೆ ಇದ್ದಾಗ, ಸಂಡೇ ಮತ್ತು ರಜೆ ಇದ್ದಾಗ ನಾನು ಬೇಗ ಏಳಲ್ಲ. ಮಿನಿಮಮ್ ಒಂದು 7 ಗಂಟೆಗೆ ಏಳ್ತೀನಿ. ಡೈಲಿ 5:30ಗೆ ಏಳೋಳು ಅಥವಾ 6 ಗಂಟೆಗೆ ಏಳೋಳು. ರಜೆ ಇದ್ದಾಗ 7 ಗಂಟೆ, 7:30, 8 ಗಂಟೆಗೆ ಏಳ್ತೀನಿ. ಏಕೆಂದರೆ ತಿಂಡಿ ಕೂಡ ಲೇಟಾಗಿ ಮಾಡ್ತೀವಿ ಆವಾಗ ಅಂತ. ಹಸ್ಬೆಂಡು ಕೂಡ ಎಲ್ಲೋ ಹೊರಗಡೆ ಹೋಗಿದ್ದಾರೆ. ಎದ್ದುಬಿಟ್ಟು ಅವರು ಡಿಸ್ಟರ್ಬ್ ಮಾಡಲ್ಲ ಪಾಪ, ಅವರು ಕೂಡ ಮನ್ಗಿರಲಿ ಅಂತ ಹೇಳ್ಬಿಟ್ಟು ಅವರು ಎಲ್ಲೋ ಹೊರಗಡೆ ವಾಕಿಂಗ್ ಹಿಂಗೆ ಹೋಗಿರಬೇಕು. ಈಗ ತಿಂಡಿಗೆ ನಾನು ಗೀ ರೈಸ್ ಮಾಡ್ತಾಯಿದ್ದೀನಿ.
ಅಂದರೆ ದಿನ ಏಳೋದು 5:30ರಿಂದ 6 ಗಂಟೆಗೆ ದಿನ ಏಳ್ತೀವಿ. ಏನಾದರೂ ರಜೆ ಇದ್ದಾಗ, ಸಂಡೇ ಇದ್ದಾಗ ಮಾತ್ರ ನಾನು 7:30ರಿಂದ 8 ಗಂಟೆಗೆ ಏಳೋದು. ಏಕೆಂದರೆ ಲೇಟಾಗಿ ಊಟ ತಿಂಡಿ ತಿನ್ನೋದ್ರಿಂದ ನಾವು ಆ ಹಸ್ಬೆಂಡು ಕೂಡ ಬೇಗ ಏಳ್ಸಲ್ಲ. ಅಂದರೆ ಅವಳು ಹಿಂದಿನ ದಿನವೇ ಹೇಳಿದ್ಲು, ಎಕ್ಸಾಮ್ ಮುಗಿದ ತಕ್ಷಣ ಮಮ್ಮಿ ಪ್ಲೀಸ್ ಎದೋಳು ಎದೋಳು ಅಂತ ಹೇಳ್ಬೇಡ, ನಿದ್ದೆ ಮಾಡ್ತೀನಿ, ನಂಗೆ ಮಾರ್ನಿಂಗೇ ನಿದ್ದೆ ಬರೋದು ಅಂತ ಹೇಳಿದ್ಲು. ಸರಿ ಮಲಗಿರಲಿ, ಗೊತ್ತಿತ್ತು ಅವಳಿಗೆ ಊರಿಗೆ ಹೋಗ್ತೀವಿ ಅಂತ ಹೇಳಿ, ತಿಂಡಿ ಎಲ್ಲ ಆದಮೇಲೆ ಏಳ್ಸಿದ್ರೆ ಆಯ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ತಿಂಡಿಗೆ ನಾನು ಗೀ ರೈಸ್ ಥರ ಒಂದು ಸ್ವಲ್ಪ ಟೊಮೊಟೊ ಇತ್ತು ಅಂತ ಹೇಳಿ ಟೊಮೊಟೊ ರೈಸ್ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಸ್ವಲ್ಪ ಸಾಂಬಾರಿತ್ತು, ಮಟನ್ ಸಾಂಬಾರು. ಅದಕ್ಕೆ ಆ ನೈಟೇ ನನಗೆ ನೋಡಿ ನೋಡ್ತಾ ಇರ್ಬೋದು, ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ಅಡುಗೆ ಮನೆಯೆಲ್ಲ ನೀಟಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾನು ನೈಟೇ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಬೆಳಗಿ ಮಲಿಕೊಳ್ತೀನಿ. ಯಾಕಂದರೆ ಎದ್ದ ತಕ್ಷಣ ನಾನು ಕೆಲಸ ಮಾಡಬೇಕು ಅಂತಂದರೆ ಪಾತ್ರೆ ಬೆಳಗಬೇಕು, ಮತ್ತೊಂದು ಮಗ್ದೊಂದು ಮಾಡಬೇಕು ಅಂದರೆ ನಿಜವಾಗ್ಲೂ ಆಗಲ್ಲ. ಯಾಕಂದರೆ ಫ್ರೆಶ್ ಇರುತ್ತೆ ಮೈಂಡ್ ಅವಾಗ. ಅಯ್ಯೋ ಇಷ್ಟೊಂದು ಪಾತ್ರೆನಾ, ಇಷ್ಟೊಂದು ಕೆಲಸನ ಅಂದರೆ ಆ ಮೈಂಡ್ ಫ್ರೆಶ್ ಇರೋದು ಕೂಡ ಹೊರ್ಟೋಗ್ಬಿಡುತ್ತೆ ನಿಜವಾಗ್ಲೂ. ಅದಕ್ಕೆ ನಾನು ಯಾವಾಗಲೂ ಕೂಡ ನೈಟೇ ಪಾತ್ರೆ ಅಡುಗೆ ಮನೇಲಿ ಎಲ್ಲ ಅಡುಗೆ ಮನೇಲಿರೋ ಎಲ್ಲ ಕ್ಲೀನ್ ಮಾಡೇ ನಾನು ಮಲಗೋದು. ಆವಾಗ ನನಗೆ ಈಸಿ ಆಗುತ್ತೆ. ಸರಿ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಗೀ ರೈಸ್ಗೆಲ್ಲ ರೆಡಿ ಮಾಡಿಕೊಂಡು ಆ ಕೂದಿರೋದೆಲ್ಲ ನೀಟಾಗಿ ಎಲ್ಲ ಗೋರು ಹಾಕಿ ಕಸ ಎಲ್ಲ ಗುಡಿಸ್ಕೊಳ್ತಾ ಇದ್ದೀನಿ. ಕಸ ಎಲ್ಲ ಗುಡಿಸಿ ರೆಡಿ ಮಾಡೋಷ್ಟ್ರಲ್ಲಿ ನನ್ನ ಮಗಳು ಎದ್ದು ಬೇಕಾದ್ರೆ ಮನೆ ಒರೆಸ್ಕೊಡ್ತಾಳೆ ಅಂತ ಹೇಳ್ಬಿಟ್ಟು ನೀಟಾಗೆಲ್ಲ ಕಸ ಗುಡಿಸ್ತಾ ಇದ್ದೀನಿ. ಅಂದರೆ ಎಕ್ಸಾಮ್ ಇದ್ದಾಗ ನಾನು ಕೇಳೋದು ಇಲ್ಲ, ಅವರು ಮಾಡಿಕೊಡಲ್ಲ. ಎಕ್ಸಾಮ್ ಇಲ್ಲ ಅಂದಾಗ ಅವರೇ ಕೇಳಿ ಮಾಡಿಕೊಡ್ತಾರೆ ಕೆಲಸನ, ಮಮ್ಮಿ ಮಾಡಿಸ್ಕೊಡ್ಲಾ ಮಾಡ್ಲಾ ಅಂತ ಹೇಳಿ. ಸರಿ ಅಂದ್ಬಿಟ್ಟೆಲ್ಲ ನೀಟಾಗೆಲ್ಲ ಗುಡ್ಸಾಯಿತು. ಫೈನಲಿ ನೋಡುತ್ತಾ ಇರ್ಬೋದು, ಎಲ್ಲನೂ ಒರೆಸ್ಕೊಟ್ಲು. ನಾನು ಅಷ್ಟರಲ್ಲಿ ಅವಳು ಒರೆಸೋಷ್ಟರಲ್ಲಿ ಈಚೆ ಹೋಗಿ ತಿಂಡಿ ಮಾಡಿಬಿಟ್ಟು ನಾನು ಬಾಗಿಲನ್ನು ತೊಳೆದ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಬಂದೆ. ಈ ಕಡೆ ಸೈಡು ಅನ್ನಕ್ಕೂ ಇಟ್ಟಿದ್ದು ವಿಸಿಲು ಕೂಡ ಕೂಗ್ತು. ಬಿಸಿ ಬಿಸಿ ತಿನ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಬಟ್ ಆಗಲೇ 9:30 ಆಗೋಗಿತ್ತು ಟೈಮು. ಅದಕ್ಕೆ ಹಸ್ಬೆಂಡ್ ಹೇಳಿದ್ರು, ನಮ್ಗೆ ಹಾಕ್ಕೊಟ್ಬಿಡು, ನೀನು ಹೋಗಿ ಆಮೇಲೆ ಸ್ನಾನ ಮಾಡ್ಕೊಂಡು ದೀಪ ಹಚ್ಬಾ ಅಂತ ಹೇಳಿದ್ರು. ಸರಿ ಇವ್ರಿಗೆ ಹಾಕೊಡೋಣ ಅಂತ ಅನ್ನೋಷ್ಟರಲ್ಲಿ ಏನೋ ನಮ್ಮ ಹಸ್ಬೆಂಡು ನೀರ್ ಮೇಲೆ ಕೂತ್ಕೊಂಡು ಏನೋ ಬೆಂಕಿ ಹಾಕ್ತಾಯಿದ್ರು.
ಯಾರನ್ನ <laughs> ಬರಲ್ಲ, ಬೆಂಕಿಯಾಗಿ ಬೇಯಿಸ್ತಿದ್ಯಾ? ಅದೇನು ನಿಂಗೆ, ನಿನಗೂ ನಿನ್ನ ಮಗನಿಗೂ ಬರೀ ಸುಮ್ಮನೆ ನೀರೆಲ್ಲ ಬೆಂಕಿ ಕಸಿ ಕಸಿ ಮಡಗದೇನಾ?
ನೀಟಾಗಿ ಹೋಗಂತ.
ಕಸಿನ ಬಂದರೆ ಗೋರ್ ಹಾಕ್ಬೋದಾಯ್ತಲ್ಲ ರೀ?
ಸುತ್ತು ಕಾಲ್ಕ ಪೇಪರ್ ಇತ್ತಲ್ಲ.
ಹ್ಞೂ, ಬುಕ್ಕೆಲ್ಲ ಜೋಡಿಸ್ತಾ ನೋಡಿ. ಇದೆಲ್ಲ ನನ್ನ ಮಕ್ಕಳದ್ದು ಬುಕ್ಸು, ಬೇಕಾಗಿರೋವು ಬ್ಯಾಡದೇ ಇರೋವು ಚೀಲ ಮಾಡಿ ತುಂಬಿ ನೀಟಾಗಿ ಕಟ್ಟು ಮಡಗಿದ್ದಾರೆ ನಮ್ಮ ಹಸ್ಬೆಂಡು. ನೋಡಿ, ಇವೆಲ್ಲ ಬೇಡವಂತೆ ಈಗ ಸದ್ಯಕ್ಕೆ. ಈ ಚೀಲದಲ್ಲಿರೋವು ಬೇಕಾಗಿರೋವು, ಈ ಚೀಲದಲ್ಲಿರೋವು ಬೇಡದೇ ಇರೋವು. ಈಗ ಮೇಕ್ ಕಟ್ಟಿ ಎತ್ತು ಮಡಗಬೇಕು.
ಸರಿ ತಿಂಡಿ ಹಾಕ್ಕೊಡು ಅಂತ ಹೇಳಿದ್ರು. ಸರಿ ಅವ್ರಿಗೆ ನಾನು ಮಾಡಿರೋ ಗೀ ರೈಸ್ ಹಾಕ್ಕೊಟ್ಟೆ. ತುಂಬ ಫೇವ್ರೇಟ್ ಅವ್ರಿಗೆ ಮಟನ್ ಸಾಂಬಾರಿಗೆ ನಮ್ಮ ಹಸ್ಬೆಂಡ್ಗೆ. ನಮ್ಮ ಮನೇಲಿ ಮಕ್ಕಳೇನು ಅಂದರೆ TV ನೋಡಿಕೊಂಡೇ ಊಟ ಮಾಡಬೇಕು. ಒಂದೆರಡು ತುತ್ತು ಎಕ್ಸ್ಟ್ರಾ ಸೇರುತ್ತೇನೋ ನನ್ನ ಮಕ್ಕಳಿಗೆ. ಅವ್ನಿಗೆ ಗೊಂಬಾಟ, ಇವ್ರಿಗೆ ಫಿಲಮು.
ನೋಡಿ ಫ್ರೆಂಡ್, ನಮ್ಮ ಯಜಮಾನ್ರು ನನ್ನ ಎದುರುಕಲಿ ಅಂತ ಅಂದ್ಬಿಟ್ಟು ಪ್ಲ್ಯಾಸ್ಟಿಕ್ ಅವನ ತಂದು ಹಿಂಗೆ ಹಾಕೋದು ನೋಡಿ. ಅಡುಗೆ ಮನೆಗೆ ಏನಾದರೂ ಮಾಡೋಕ್ಕೆ ಬರ್ತಾಳೆ ಅಂತ ಹೇಳ್ಬಿಟ್ಟು ಎದುರ್ಸೋಣ ಅಂದ್ಬಿಟ್ಟು ಈ ಥರ ಹಾಕೋರೆ. ನಾನು ಕೈ ತೊಳ್ಕೊಂಡು ಬರೋಷ್ಟರಲ್ಲಿ ಹೋಗಿ ಈ ರೀತಿ ಹಾಕೋರೆ. ಅವ್ರು ಹಾಕೋದು ನೋಡೋದ್ರಿಂದ ನಿಜವಾಗ್ಲೂ ನನಗೆ ಗೊತ್ತಾಯಿತು, ಇಲ್ಲ ಅಂದಿದ್ದರೆ ನನಗೆ ಗೊತ್ತೇ ಆಗ್ತಿರ್ಲಿಲ್ಲ. ಎದುರ್ಸಕ್ಕಂತ ಈ ರೀತಿ ಮಾಡೋದು. ಸಡನ್ನಾಗಿ ಲೈಟ್ ಆಫ್ ಮಾಡಿರ್ತೀವಿ ಅಲ್ವ ಅಡುಗೆ ಮನೇಲಿ, ಬಂದ ತಕ್ಷಣ ಹೆದರಿಕೆ ಆಗೋದು. ಬಟ್ ನಾನು ಅವರು ಕೈ ತೊಳ್ಕೊಂಬರ್ಬೇಕಾದ್ರೆ ಅಡುಗೆ ಮನೇಲಿ ಏನು ಮಾಡ್ತಾವ್ರೆ, ಸುಮ್ಮನೆ ಸೈಲೆಂಟಾಗಿ ಬಂದ್ರಲ್ಲ ಅಂದ್ಬಿಟ್ಟು ಅಬ್ಸರ್ವ್ ಮಾಡಿದೆ, ಇಂಥದ್ದು ಏನೋ ಕೆಲಸ ಮಾಡಿರ್ತಾರೆ ಅಂತ ಹೇಳ್ಕೊಂಡು ನೋಡಿ ಎಂಥ ಅದು. ಆ್ಯಕ್ಚುಲಿ ಇಲ್ಲಿ ಮಡಗಿರ್ತೀನಿ ನಾನು, ಈ ರೀತಿ ಮಡಗಿರ್ತೀನಿ.
ತುಂಬ ಸತಿ ಈ ರೀತಿ ಮಾಡಿದರೆ ಎದುರುಕೊಳ್ಳಿ ಅಂತ ಹೇಳಿ, ಇದು ನಾನು ತಂದಿರೋ ಹಾವೆ ನನಗೆ ಎದುರ್ಸೋಕ್ಕೆ ಟ್ರೈ ಮಾಡಿದ್ರು. ಬಟ್ ನಾನು ನೋಡಿರೋದ್ರಿಂದ ಎದುರುಕೊಳ್ಳಿಲ್ಲ. ಅವ್ರು ಅಡುಗೆ ಮನೆಗೆ ಹೋಗಿ ಸೈಲೆಂಟಾಗಿ ಬರ್ತಾ ಬರ್ತಾ ಇದ್ದಾಗಲೇ ಅರ್ಥ ಮಾಡಿಕೊಂಡೆ ನಾನು, ಓ ಏನೋ ಕಿತಾಪತಿ ಮಾಡಿರ್ತಾರೆ ಅಂತ ಹೇಳಿ. ಸರಿ ಅಂದ್ಬಿಟ್ಟು ಎದುರುಕೊಳ್ಳಿಲ್ಲ. ಸರಿ ಅಂದ್ಬಿಟ್ಟು ನಾನು ಫೈನಲಿ ಹೋಗಿ ಫ್ರೆಶಪ್ ಆಗಿದ್ದು ಬಂದ್ಬಿಡೋಣ, ಸ್ನಾನ ಗೀನ ಮಾಡಿಕೊಂಡು ದೀಪ ಹಚ್ಚೋಕೆ ಸರೋಗುತ್ತೆ ಅಂತ ಹೇಳಿ ಫೈನಲಿ ನಾನು ಹೋದೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ಫೈನಲಿ ನಾನು ಕೂಡ ಬಂದೆ. ಈಗ ಪೂಜೆ ಮಾಡಿಬಿಡೋಣ ಫಸ್ಟು, ಅವರೆಲ್ಲ ತಿಂಡಿ ಆಗಿತ್ತು. ಫಸ್ಟು ನಾನು ಪೂಜೆ ಮಾಡಿಬಿಟ್ರೆ ನಂಗೆ ಸಮಾಧಾನ ಆಗುತ್ತಾ ಅಂತ ಹೇಳಿ ನಾನು ಪೂಜೆ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ. ಈ ಸತಿ ಇವತ್ತು ಅಂದರೆ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೇನೆ, ಏಕೆ ನಿನ್ನೆನೂ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಮಾಡಿದ್ನಲ್ಲ ಅಂತ ಹೇಳಿ. ಫೈನಲಿ ಪೂಜೆನೂ ಆಯಿತು, ತಿಂಡಿನೂ ಆಯಿತು. ಈಗ ಬಿಸಿ ಬಿಸಿ ಒಂದು ಲೋಟ ಕಾಫಿ ಕುಡ್ಬಿಡೋಣ ಅಂತ ಕಾಫಿ ಮಡಗಿದ್ದೆ. ದಿನ ಹೇಗೆ ಕಳೀತೆ ಏನೋ ನನಗಂತೂ ಗೊತ್ತಿಲ್ಲ, ಆದರೆ ಕಾಫಿ ಇಲ್ಲದೇ ನನ್ನ ದಿನ ಕಂಪ್ಲೀಟ್ ಆಗಲ್ಲ. ಮೊದಲೆಲ್ಲ ತುಂಬ ಟೀ ಕಾಫಿಗೆ ಅಡಿಕ್ಟ್ ಆಗಿದ್ದೆ. ಊಟ ಬೇಕಾದರೂ 3 ಟೈಮ್ ಇಲ್ದೋದ್ರೂ ಇರ್ತಿದ್ದೇನೋ, ಟೀ ಕಾಫಿ ತುಂಬ ಇರಬೇಕು. ಮಾರ್ನಿಂಗ್ 2 ಸತಿ ಕಾಫಿ ಟೀ, ಮತ್ತು ಮಧ್ಯಾಹ್ನ ಟೀ, ನಾಷ್ಟ ಆದಮೇಲೆ ಟೀ, ಸಂಜೆ ಒಂದೆರಡು ಸತಿ ಟೀ ಹಿಂಗೆ ಕುಡಿತಿದ್ದೆ. ಆದರೆ ನಾನು ಯಾವಾಗ ಡ್ಯೂಟಿಗೆ ಸೇರಿದೆ ಆವಾಗ ಒಂದು ಸ್ವಲ್ಪ ಟೀ ಕಾಫಿ ಎಲ್ಲನೂ ಕಮ್ಮಿ ಮಾಡಿಬಿಟ್ಟೆ. ಮಾರ್ನಿಂಗ್ ಎದ್ದ ತಕ್ಷಣ ಬಿಸಿನೀರು, ತಿಂಡಿ ಆದಮೇಲೆ ಒಂದು ಲೋಟ ಕಾಫಿ, ಸಂಜೆ 5ರಿಂದ 6 ಒಳಗಡೆ ಒಂದು ಲೋಟ ಟೀ, ಇಷ್ಟೇ ಕುಡಿಯೋದು. ತುಂಬ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಆದರೆ ನಾಷ್ಟ ಆದಮೇಲೆ ಮಾತ್ರ ಕಾಫಿ ಇರಲೇಬೇಕು, ಇಲ್ದೋದ್ರೆ ನನಗೆ ಆ ದಿನ ಕಂಪ್ಲೀಟೇ ಆಗಲ್ಲ. ಅದರಲ್ಲೂ ಬ್ರೂ ಅಂದರೆ ಮೈ ಫೇವ್ರೇಟು. ಬ್ರೂ ಕಾಫಿ ಇದ್ದುಬಿಟ್ರೆ ಅಂತೂ ನಂಗೆ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಇನ್ನು ಯಾವ ಕಾಫಿನೂ ನನಗೆ ನಿಜವಾಗ್ಲೂ ಇಷ್ಟ ಆಗಲ್ಲ. ನೆಸ್ಕಫೆ ಇಲ್ಲ ಬ್ರೂ ಕಾಫಿ, ಎರಡು ಕಾಫಿನೂ ನನಗೆ ತುಂಬ ಇಷ್ಟ. ಕಾಫಿಲಿ ಟೀ ಮಾಮೂಲಿ ಟೀ ಯಾವ ರೀತಿ ಮಾಡ್ತಾರೆ ಆ ರೀತಿ ಕುಡಿತೀನಿ ಟೀನ, ಅದರಲ್ಲೇನಿಲ್ಲ. ಅದಾದಮೇಲೆ ಮಗಳು ಕೂಡ ಸ್ನಾನ ಮಾಡಿಕೊಂಡು ಫ್ರೆಶಪ್ ಆಗಿ ಅವಳು ಕೂಡ ರೆಡಿ ಆಗಿದ್ದಾಳೆ, ನೋಡ್ತಾ ಇರ್ಬೋದು. ತಿಂಡಿನ ತಿಂದಾದ್ಮೇಲೆ ಸ್ನಾನ ಮಾಡಿಕೊಂಡ್ರು ಅವರು. ಏಕೆಂದರೆ ಒಂದು ಸ್ವಲ್ಪ ಮಟನ್ ಸಾಂಬಾರು ಇತ್ತಲ್ಲ, ತಿಂದಮೇಲೆ ನಾನು ಗಂಧದ ಕಡ್ಡಿ ಹಚ್ಚಬೇಕು ಅಂತ ಹೇಳಿ ಆಮೇಲೆ ಮಾಡೋಕ್ಕಾಗಲ್ಲ ಅಂತೇಳಿ ತಿಂಡಿ ತಿಂದಾದ್ಮೇಲೆ ಅವ್ರು ಸ್ನಾನ ಮಾಡಿಕೊಂಡ್ರು, ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ನಾವೆಲ್ಲ ರೆಡಿ ಆಗೋಷ್ಟರಲ್ಲಿ ನನ್ನ ಮಗನೂ ಕೂಡ ಬಂದ, ಅಂದರೆ ನನ್ನ ತಮ್ಮನೇ ಕರ್ಕೊಂಡು ಬಂದ. ತಮ್ಮ, ತಮ್ಮನ ಹೆಂಡ್ತಿ, ತಮ್ಮನ ಮಗಳು ಎಲ್ಲ ಕಾರಲ್ಲಿ ಬಂದರು. ಅವರು ಮನೆಗೆ ಒಂದು ಸ್ವಲ್ಪ ವಾಷಿಂಗ್ ಮಿಷಿನ್ ತರಬೇಕು ಅಂತ ಹೇಳಿ ಬಂದಿದ್ದರು. ಅವ್ರು ವಾಷಿಂಗ್ ಮಿಷಿನ್ ತೊಗೊಂಡು ನಿಧಾನಕ್ಕೆ ಆಮೇಲೆ ಬರ್ತಾರೆ. ನಾವು ನನ್ನ ಮಕ್ಕಳೆಲ್ಲ ಅಂದರೆ ಇವ್ನ ರಿಸಲ್ಟ್ ನೋಡಿಕೊಂಡು ಹಂಗಿಂದ ಹಂಗೆ ನಾವು ಅಮ್ಮನ ನೋಡ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಅಷ್ಟರಲ್ಲಿ ಅವರು ಕೂಡ ಹೊರಟರು. ಮತ್ತು ಒಟ್ಟಿಗೆ ವಾಷಿಂಗ್ ಮಿಷಿನ್ ನೋಡಿಕೊಂಡು ತೊಗೊಂಡು ಬರ್ತೀವಿ ಮನೆಗೆ ಅಂತ ಹೇಳಿ.
ನನ್ನ ಮಗನ ರಿಸಲ್ಟ್
ರಿಸಲ್ಟ್
ಪಾಸ್ ಆಗಿಲ್ಲ ಅಂದ್ರೆ ನನ್ನ ಹೆಸರು ಲಿಖಿತ ಅಲ್ಲ.
ನಂಗೆ ಗೊತ್ತು ಪಾಸ್ ಐತಿ ಅಂತ.
ಮಾರ್ಕ್ಸ್ ತೆಗಿಬೇಕು, ಪಾಸಲ್ಲ.
ನಾನು ನಿಂಗೆ ಕೇಳಿಲ್ಲ, ಕೂತ್ಕೋ ಸುಮ್ಮನೆ.
ನಾನು ಹಿಂಗೆ ಹೇಳಿದೆ, ಕೇಳಿದೆ ನಾನು. ನಮ್ಮ ಮಾತು.
ನಾನು ನಿಂಗೆ ಹೇಳಿಲ್ಲ, ಸುಮ್ಮನಿರಪ್ಪ.
ಹಾ.
ಈಗ ಮನೆಗೆಲ್ಲ ಬೀಗ ಹಾಕ್ಕೊಂಡು ಫೈನಲಿ ಹೊರಡ್ತಾ ಇದ್ದೀವಿ. ಅವನು ಇವಳು ಬರೋದು ಬೇಡ ಮಮ್ಮಿ, ನನ್ನ ರಿಸಲ್ಟ್ ನೋಡೋಕೆ ಅವಳು ಯಾಕೆ ಬರಬೇಕು, ನಾನು ಮಾತ್ರ ಬರೋಂಗಿಲ್ಲ ಅವಳು ಸ್ಕೂಲ್ಗೆ, ಅವಳು ಮಾತ್ರ ನನ್ನ ಸ್ಕೂಲ್ಗೆ ಬರಬೇಕಲ್ಲ ಅಂತ ವಾದ ಮಾಡ್ತಿದ್ದ. ಆಯಿತು ಬಿಡೋ, ಪರವಾಗಿಲ್ಲ, ಬರೀ ರಿಸಲ್ಟ್ ನೋಡೋಕ್ಕಲ್ವಾ, ಆಯಿತು ನೋಡ್ಕೊಂಡು ಬಂದರೆ ಆಯಿತು, ಅದಕ್ಕೇನು ಅಂತ. ಅವಳು SLC result ಬಂದಾಗ ನಾನು ಬರ್ತೀನಿ, ಅವಳು ಕಮ್ಮಿ ಮಾರ್ಕ್ಸ್ ತಗೊಂಡ್ರೆ ನನ್ನ ಆಡ್ಕೋತಾಳೆ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಿದ್ದ. ಮಕ್ಕಳು ಅಂದಮೇಲೆ ಜಗಳ ಇದ್ದೇ ಇರುತ್ತಲ್ವ, ಸರಿ ಅಂತ ಹೇಳ್ಬಿಟ್ಟು ಫೈನಲ್ ನಾನು ಕೂಡ ಮನೆ ಬೀಗ ಹಾಕ್ಕೊಂಡು ಹೊರಟು. ಅಷ್ಟ್ರಲ್ಲಿ ಹಸ್ಬೆಂಡು ಕೂಡ ಕಾರ್ ತಗೊಂಡು ಬಂದರು. ಮತ್ತೆ ಕಾರ್ ಹತ್ತಬೇಕಾದ್ರೆ ಇಬ್ಬರು ಜಗಳ ಮಾಡಿಕೊಂಡ್ರು. ನೀನು ಬರಬೇಡ ಕಣೆ ನನ್ನ ರಿಸಲ್ಟ್ ನೋಡೋಕ್ಕೆ ಅಂತ ಮಗ ಬೈತಾ ಇದ್ದ. ಪಾಪ ಏನಾಗುತ್ತೆ ಬಿಡು, ರಿಸಲ್ಟ್ ನೋಡೋಕ್ಕಲ್ವ, ಅವನಿಗೆ ಕಮ್ಮಿ ಮಾರ್ಕ್ಸ್ ತೆಗೆದ್ಬಿಟ್ರೆ ಅಕ್ಕ ಆಡ್ಕೋತಾಳೆ ಅಂತ ಭಯ ಇತ್ತು. ಅಂತೂ ಇಂತೂ ಫೈನಲಿ ಅವ್ರ ಸ್ಕೂಲ್ ಹತ್ರ ಬಂದು, ಸ್ಕೂಲ್ ಬಂದು ಸಂತಾಲ ವಿದ್ಯಾಪೀಠ ಅಂತ ICS syllabus. ನನಗೆ ಭಯ ಇತ್ತು ನಿಜವಾಗ್ಲೂ, ಯಾಕಂದರೆ ಅವನು ಸ್ಕೂಲು ಎರಡು ಎಕ್ಸಾಮ್, ಲಾಸ್ಟ್ ಎಕ್ಸಾಮಲ್ಲಿ ಕನ್ನಡ ಮತ್ತು ಸೋಷಿಯಲಲ್ಲಿ ಅಮ್ಮಂಗೆ ಹುಷಾರಿಲ್ಲ ಅಂತ ನಾನು ಹಾಸ್ಪಿಟ್ಲಲ್ಲೇ ಇದ್ದೆ. ಅವಳಿಗೂ SLC exam ನಡೀತಾ ಇತ್ತು, ಅದರಿಂದ ಒಂದು ಸ್ವಲ್ಪ ಹೇಳ್ಕೊಟ್ಟಿದ್ಲು ಅಂತ ಅನಿಸುತ್ತೆ. ಕಮ್ಮಿ ಮಾರ್ಕ್ಸೇ ಬಂದಿತ್ತು, ಬೇಜಾರಾಗ್ತಾಯಿತ್ತು. 9th rank ಬಂದಿದ್ದಾನೆ, 91.5% ಏನೋ ತಗೊಂಡಿದ್ದ ಅಂತ ಲಿಖಿತ್ ಕೂಡ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಬೇಜಾರಾಯಿತು, ಹೇಳ್ತಾ ಇದ್ದೆ ಪಾಪ ಕಮ್ಮಿ ಮಾರ್ಕ್ಸ್ ತಗೊಂಡಿದ್ಯಾ ಅಂತ. ಆಯಿತು ಪರವಾಗಿಲ್ಲ ಬಿಡು ಮಮ್ಮಿ, ಇದೊಂದ್ಸತಿ ಚಾನ್ಸ್ ಕೊಡು, ಫೋರ್ತ್ ಸ್ಟ್ಯಾಂಡರ್ಡ್ ತೆಗಿತೀನಿ ಅಂತ ಹೇಳ್ದ. ಇನ್ನು ಬೋದ್ರೆ ಜಗಳ ಮಾಡಿದ್ರೆ ವಾದ ಮಾಡಿದ್ರೆ ತಪ್ಪಾಯ್ತದೆ ಅಂತ ಹೇಳಿ ಸರಿ ಅಂತ ಹೇಳ್ಬಿಟ್ಟು ನಾವು ಹಣ್ಣಂಗಡಿಗೆ ಬಂದು, ಅಮ್ಮಂಗೆ ಹುಷಾರಿಲ್ಲ ಅಲ್ವಾ, ಅದಕ್ಕೆ ಹಣ್ಣು ತಗೊಂಡು ಹೋಗೋಣ ಅಂತ ಹೇಳಿ. ಇಲ್ಲಿ ಹಣ್ಣಿನ ರೇಟೆಲ್ಲ ಕಮ್ಮಿ ಇತ್ತು. ಅಂದರೆ ಇದು ಗೌರ್ಮೆಂಟ್ ಏನು ಅಪ್ರೂವಲ್ ಮಾಡಿರುತ್ತೆ ಅಷ್ಟು ಕಮ್ಮಿ ಇರುತ್ತಂತೆ ಹಣ್ಣುಗಳು. ಒಂದು ಅಂಗಡೀಲಿ ಬೇರೆ ಕಡೆ ಕೇಳ್ದು ಅಲ್ಲಿ 300, 300, 320, 300 ಈ ಥರ ಹೇಳಿದ್ರು. KG ಸೇಬೆ ಇಲ್ಲಿ 225 ಏನೋ ಇತ್ತು ಇಲ್ಲಿ. ಸರಿ ಅಂದ್ಬಿಟ್ಟು ಫೈನಲಿ ನಾನು ಅಮ್ಮಂಗೆ ಏನು ಅವಶ್ಯಕತೆ ಇದ್ದು ಇರುತ್ತೆ ಹಣ್ಣು ಅವು ಮಾತ್ರ ತಗೊಂಡೆ. ಅಮ್ಮ ಏನು ತಗೊಂಡು ಹೋದ್ರೂ ತಿನ್ನಲ್ಲ, ಯಾಕೆಂದರೆ ಯಾವಾಗಲೂ ಹಣ್ಣು ಅಂದ್ರೇ ಆಗಲ್ಲ ಅಂತ ಅನಿಸುತ್ತೆ ಅವ್ರಿಗೆ. ನಾನೊಂದು ಸ್ವಲ್ಪ ಬಾಳೆಹಣ್ಣು, ಸೇಬು, ಕಿತ್ತಳೆಹಣ್ಣು ಇಷ್ಟು ಮಾತ್ರ ತಗೊಂಡೆ. ಯಾಕೆಂದರೆ ಹಣ್ಣೆಲ್ಲ ತಗೊಂಡೋಗಿ ಸುಮಾರು ಸತಿ ವೇಸ್ಟ್ ಮಾಡ್ತೀವಿ. ಅಮ್ಮನಿಗೆ ಯಾವ ಹಣ್ಣು ಅದಾಗಲಿ ಸ್ವೀಟ್ ಆಗಲಿ ಏನೂ ಇಷ್ಟ ಆಗಲ್ಲ. ತುಂಬ ಸ್ವೀಟ್ ಇಷ್ಟ ಅಂದರೆ ಬಾದುಷಾ ಒಂದೇ, ಬಟ್ ಈಗೆಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳಿ ನಾವೇನು ತಗೊಂಡಿಲ್ಲ ಅದನ್ನ. ಸರಿ ಅಂತ ಹೇಳ್ಬಿಟ್ಟು ಫೈನಲಿ ನಾವು ಊರಿಗೆ ಬಂದು ನೋಡ್ತಾ ಇರ್ಬೋದು. ನಮ್ಮ ಊರು ಬಂದು ಸಿದ್ದರಾಮಯ್ಯನ ಉಂಡಿ. ಹೋದ ವೀಡಿಯೋದಲ್ಲಿ ಪ್ರತಿಯೊಂದು ವೀಡಿಯೋದಲ್ಲೂ ಗೊತ್ತಾಗಿರುತ್ತೆ ನಿಮಗೆ ನಮ್ಮೂರು ಸಿದ್ದರಾಮಯ್ಯನ ಉಂಡಿ ಅಂತ ಹೇಳೇ ಹೇಳಿರ್ತೀನಿ. ಒಂದು ಕಡೆ ಖುಷಿ ಆಗ್ತಾಯಿತ್ತು ಬಂದು ಅಮ್ಮನ ಮನೆಗೆ ಅಂತ. ನಾನು ರೇರು ಅಮ್ಮನ ಮನೆಗೆ ಬರೋದು, ನಮ್ಮ ತಾಯಿ ಮನೆಗೆ, ಯಾಕೆಂದರೆ ನನಗೆ ಅಷ್ಟು ಇಷ್ಟ ಆಗಲ್ಲ, ನನಗೆ ಕಂಫರ್ಟ್ ಅಂತ ಅನಿಸಲ್ಲ, ಏನೋ ಗೊತ್ತಿಲ್ಲ. ಎಲ್ಲ ಇಲ್ಲೇ ಹುಟ್ಟಿ ಬೆಳೆದು ಎಲ್ಲ ಇರ್ತೀವಿ, ಮದುವೆ ಆದಮೇಲೆ ಗಂಡ ಮನೆಯೇ. ಬಟ್ ನನಗೇನೋ ಗೊತ್ತಿಲ್ಲ, ಇಲ್ಲಿಗೆ ಬಂದರೆ ನನಗೆ ಒಂಥರ ಕಂಫರ್ಟ್ ಅಂತ ಅನಿಸಲ್ಲ. ನನ್ನ ಗಂಡ ಮನೇಲಿ ಇರಬೇಕು ಅನ್ನೋ ಅಲ್ಲಿದ್ದಂಗೆ ಎಲ್ಲೂ ಇರೋ ಥರ ನನಗೆ ಫೀಲೇ ಆಗಲ್ಲ. ನಮ್ಮಪ್ಪ ನಮ್ಮಮ್ಮ ಯಾವಾಗಲೂ ಬೈತಾನೆ ಇರ್ತಾರೆ, ಇಲ್ಲಿಗೆ ಬಂದರೆ ಇರೋದೇ ಇಲ್ಲ ಅಂತ ಹೇಳಿ. ನೋಡ್ತಾ ಇರ್ಬೋದು, ಪಾಪ ಮಲಗಿದ್ರು ಅಮ್ಮ, ಸಿಕ್ಕಾಪಟ್ಟೆ ವೀಕ್ ಆಗಿಬಿಟ್ಟಿದ್ರು. ಅಂದರೆ ಎರಡು ಆಪ್ರೇಷನ್ ಕೈಗೆ ಆಗಿರೋದ್ರಿಂದ ಅವ್ರಿಗೆ ಒಂಥರ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ರಕ್ತ ಎಲ್ಲ ಕಮ್ಮಿ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ವೀಕ್ ಆಗಿಬಿಟ್ಟಿದ್ರು. ಅಮ್ಮನ ಕೈಲಿ ಏನು ಕೆಲಸ ಬೇಡ ಮಾಡಿಸ್ತಾ ಇಲ್ಲ ಅಂತ ಹೇಳಿ ನಾನೇ ಇಲ್ಲಿ ಹಸ್ಬೆಂಡ್ಗೆ ಒಂದು ಸ್ವಲ್ಪ ಟೀ ಮಡಿಕೊಡೋಣ ಅಂತ ಹೇಳಿ ಮಡಿಕೊಳ್ತಾ ಇದ್ದೀನಿ. ಇಷ್ಟು ವರ್ಷದಲ್ಲಿ ನಿಜವಾಗ್ಲೂ ನಾನು ಮದುವೆ ಆದಲ್ಲಿ ಒಂದು ನಾಲ್ಕೈದಪ್ಪ ಏನೋ ನಮ್ಮ ಮನೆಗೆ ಬಂದು ಅಡುಗೆ ಮಾಡಿರೋದೇನೋ, ಈಗಲೂ ನಾನೇ ಟೀ ಮಡಿಕೊಡ್ತಾ ಇರೋದು. ಅದಕ್ಕೆ ನಮ್ಮ ಹಸ್ಬೆಂಡ್ ಕೂಡ ರೇಗಿಸ್ತಾ ಇದ್ರು, ಇವತ್ತಾರು ಟೀ ಮಡಿಕೊಡ್ತಾ ಇದೆಯಲ್ಲ ಅವ್ವ ಅಂತ ಹೇಳಿ. ಯಾಕೆಂದರೆ ನಮ್ಮ ಅಮ್ಮನೇ ಯಾವಾಗಲೂ ಬಂದಾಗೆಲ್ಲ ಅಡುಗೆ ಆಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು ನಮ್ಮ ಅಮ್ಮನೇ ಮಾಡಿಕೊಡ್ತಾಯಿದ್ರು. ನಾನು ಅಪ್ಪನ ಮನೆಗೆ ಬಂದರೆ ಕೆಲಸನೇ ಮಾಡಲ್ಲ ನಾನು. ಎಲ್ಲ ಮನೇಲೂ ಅಷ್ಟೇ, ಎಲ್ಲರ ಮನೇಲೂ ಅವರ ಅಪ್ಪ ಅಮ್ಮನ ಮನೆಗೆ ಹೋದ ತಕ್ಷಣ ಅವ್ರ ತಾಯಿನೇ, ತಂದೆ ತಾಯಿನೇ ಕೆಲಸ ಮಾಡೋದು. ಅವ್ರು ಬಂದು ಅಲ್ಲೂ ಗೇಯ್ತಾರೆ ಪಾಪ, ಗಂಡು ಮನೇಲೂ ಕಷ್ಟ ಬಿದ್ದು ಎಲ್ಲ ಕೆಲಸ ಮಾಡಬೇಕು, ಅಪ್ಪನ ಮನೆಗೆ ಬಂದು ರೆಸ್ಟಾರು ಮಾಡಲಿ ಅನ್ನೋರು ಅಭಿಪ್ರಾಯ ಅಷ್ಟೇ, ಇನ್ನೇನು ಇಲ್ಲ. ನಾನು ಈಗ ಒಂದು ಮದುವೆ ಆದ್ಮೇಲೆ ನಾಲ್ಕೈದು ಸತಿ ಅಷ್ಟೇ ನಾನು ನಮ್ಮ ಹಸ್ಬೆಂಡ್ಗೆ ನಮ್ಮ ಮನೇಲಿ ನಮ್ಮ ಅಪ್ಪ ಮನೇಲಿ ಟೀ ಕಾಯಿಸ್ಕೊಟ್ಟಿರೋದು. ಅದಕ್ಕೆ ಹೇಳ್ತಾಯಿದ್ರು, ಅಪ್ಪ ಇವತ್ತಾರು ಕಾಯಿಸ್ಕೊಟ್ಟಿಯಲ್ಲ ಅಂತ ಹೇಳಿ. ಕುತ್ಕೊಂಡು ಸುಮಾರು ಹೊತ್ತು ಅಮ್ಮನ ಜೊತೆ ಎಲ್ಲ ಮಾತಾಡ್ದು. ನನ್ನ ಮಗ ಏನೇನೋ ಹೇಳ್ತಿದ್ದ.
6 366.
ಬೋರ್ಡ್ ಮೇಲೆ ಬಂದಿಲ್ಲ, ಬೋರ್ಡ್ ಮೇಲೆ ಬೇರೆಯವ್ರ ಹೆಸರು ಬಂದಿರೋದು.
ನಾಚಿಕೆ ನಾನೇನ್ ಮಾಡ್ತೀನಿ ಇವಾಗಲ್ಲ ಅಮ್ಮ, ಇವಾಗಲ್ಲ.
ಅವ್ನು ಹೇಳಿದ್ನಲ್ಲ, ಪಾಸ್ ಆದರೆ ಇದು ಬೋರ್ಡ್ ಮೇಲೆ ಹೆಸರು ಬಂದರೆ ಮಾತ್ರ ಗೇರ್ ಸೈಕಲ್ ಅಂತ. ಯಾವ ಗೇರ್ ಸೈಕಲ್ ಏನೂ ಇಲ್ಲ.
ಬೇಡ, ದೊಡ್ಡ ನನ್ನಕ್ಕೆ ನಾನೇ ಸಂಪಾದನೆ ಮಾಡ್ಕೊಂಡು. ಹಾ ಹಾ.
ದೊಡ್ಡ ಸಂಪಾದನೆ ಮಾಡೋಕ್ಕಾದ್ರೂ ಓದ್ಬೇಕಲ್ವಾ? ಓದ್ದನ್ ಯಾರು ಕೆಲಸ ಕೊಡ್ತಾರೆ?
ದೊಡ್ಡ ಸ್ಕೂಟರ್ ತಗೋತೀನಿ. ಇವಾಗ ನಾನು ಬಡ್ಡಿ ಕಾಸೆಲ್ಲ ನಮ್ಮ ಅಪ್ಪನ ಹತ್ರ ಇಸ್ಕೊಂಡು
ಹಾಗೆ ಊಟ ಎಲ್ಲ ಮಾಡಿಕೊಂಡು ಒಂದು ರೀಲ್ಸ್ ಮಾಡೋಣ ಅಂತ ರೀಲ್ಸ್ ಮಾಡ್ತಾಯಿದ್ದು ನಾನು ನನ್ನ ಮಗ ಇಬ್ಬರು ಕೂಡ. ಆವಾಗ ಮಗಳು ಕೂಡ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ಲು. ಯಾಕೆಂದರೆ ಅವಳು ರೇರು ಕೇಳ್ಬಿಟ್ಟು ನನ್ನ ಕೈಲಿ ರೀಲ್ಸ್ ಮಾಡಿಸ್ಕೊಳ್ಳೋದು. ಅವಳು ಹಂಗೆಲ್ಲ ರೀಲ್ಸ್ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಎಕ್ಸಾಮ್ ಎಲ್ಲ ಫ್ರೀ ಆಗಿತ್ತಲ್ಲ, ಅದಕ್ಕೆ ಒಂದು ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ಲು. ತುಂಬ ಚೆನ್ನಾಗಿ ಬಂತು ಲಾಸ್ಟಲ್ಲಿ ವೀಡಿಯೋ ಅದು. ಅದು ಆಲ್ರೆಡಿ ಇನ್ಸ್ಟಾಗ್ರಾಮು ಕೂಡ ಅಪ್ಲೋಡ್ ಮಾಡಿದೆ. ಫೈನಲಿ ಹೊರಡೋಣ ಅಂತ ಹೇಳ್ಬಿಟ್ಟು ಈಗ ಹೊರಡ್ತಾ ಇದ್ವಿ. ಇಬ್ಬರನ್ನೂ ಕೂಡ ರಜೆಗೆ ಬಿಟ್ಬಿಟ್ಟು ಅಮ್ಮನ ಮನೆಗೆ ಹೊರಟು. ತುಂಬ ಬೇಜಾರಾಗ್ತಾಯಿತ್ತು. ನಾವು ಲಾಂಗ್ ಟೈಮು ನನ್ನ ಮಗನ್ನ ಬಿಡೋದು ಅಂದರೆ ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ ಅವನು ರಜಕ್ಕೆ ಅಂತ ಬರೋದು ಅಜ್ಜಿ ಮನೆಗೆ ಮಾತ್ರ, ಎಲ್ಲಿಗೂ ಹೋಗಲ್ಲ ಅವನು. ನಮಗೆ ತುಂಬ ಪ್ರೀತಿ ಜಾಸ್ತಿ ಮಗನ ಮೇಲೆ ಇಬ್ಬರಿಗೂ, ನನಗೂ ಮತ್ತು ನಮ್ಮ ಹಸ್ಬೆಂಡ್ಗೆ. ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ ಅನ್ನೋದೊಂದು ಫೀಲ್ ಇತ್ತು. ಅವನಿದ್ರೆ ಒಂಥರ ಖುಷಿ ಮನೆಯಲ್ಲಿ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನೂ ಇಲ್ಲ. ಅದಾದಮೇಲೆ ಹಾಗೆ ಹೋಗ್ತಾ ಅಮ್ಮ ಅಪ್ಪ ತೋಟಕ್ಕೆ ಬಾಳೆ ಎಲ್ಲ ಹಾಕಿದ್ರು ಅಂತ ಹೇಳಿ ಹೊಲಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ಹೊಲಕ್ಕೆ ಹೋಗಿ ನೋಡ್ಕೊಂಡು ಹೋಗ್ತಾ ಇದ್ದು. ತುಂಬ ಚೆನ್ನಾಗಿ ಬಂದಿತ್ತು. ಬೀನಿಸ್ ಎಲ್ಲ ಸಿಕ್ಕಾಪಟ್ಟೆ ರೋಗ ಎಲ್ಲ ಹೊಡೆದ್ಬಿಟ್ಟು ಬೀನಿಸ್ ಎಲ್ಲ ಒಂದು ಸ್ವಲ್ಪ ಲಾಸ್ ಆಗಿಬಿಟ್ಟಿತ್ತು. ಮಧ್ಯ ಮಧ್ಯೆ ಹಾಕಿದ್ರು. ಈ ಸತಿ ಏನೋ ಬಾಳೆ ಗಿಡ ಹಾಕಿದ್ರು, ತುಂಬ ಚೆನ್ನಾಗಿ ಬಂದಿತ್ತು. ಬಾಳೆ ಗಿಡ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಅದನ್ನ ಮೇಂಟೈನ್ ಮಾಡಬೇಕು. ಬಟ್ ಈ ಸಿಕ್ಕಾಪಟ್ಟೆ ಹಂದಿಗಳಿದೆ, ಹಂದಿ ಕಾಟ ಅಂತ ಹೇಳ್ತಾಯಿದ್ರು.
ಏನು ಮಾಡೋಕ್ಕಾಗಲ್ಲ, ಏನು ಮಾಡೋದು ಅಂದರೆ ಈಗ ಮಾಡ್ತಾ ಇರೋದು ಇವರು. ಮೊದಲೆಲ್ಲ ವ್ಯವಸಾಯ ಮಾಡ್ತಿರ್ಲಿಲ್ಲ, ಯಾಕಂದರೆ ಇಲ್ಲಿ ಸಿಕ್ಕಾಪಟ್ಟೆ ಕಳ್ಳರು ಜಾಸ್ತಿ. ಏನಾದರೂ ನೀರು ಪಂಪ್ಸೆಟ್ ನೀರದ್ದು ಹಾಕ್ಸಿದ್ರೆ ಪೈಪೆಲ್ಲ ಅಗ್ದು ಅವರು ಕೇಬಲ್ ವೈರೆಲ್ಲ ಕಿತ್ಕೊಂಡು ಹೊಂಟೋಗ್ಬಿಡ್ತಿದ್ರಂತೆ.
ಇದು ನಮ್ಮ ಗದ್ದೆ ಅಂದರೆ ಹೊಲ ಒಂದು ಫಸ್ಲಾಗೋದು ಇದು. ಅದು ಬಂದು ಜೋಳ ಹಾಕಿದ್ದಾರೆ. ಜೋಳ ಹಾಕಿರೋದು ವಾರಕ್ಕೆ, ವಾರಕ್ಕಲ್ವ ರೀ? ಗುತ್ತಿಗೆಗ ವಾರಕ್ಕ? ವಾರಕ್ಕೆ ಗುತ್ತಿಗೆ ಅದ, ಗುತ್ತಿಗೆ ಕೊಟ್ಟಿದ್ದಾರೆ ಇಷ್ಟು ವರ್ಷ ಅಂತ. ಗದ್ದೆನ ಅಂದರೆ ಹೊಲನ ಅವ್ರಿಗೆ ಇದು ಮಾಡಿದ್ದಾರೆ. ಅವರು ಒಂದು ವರ್ಷ, ವರ್ಷಕ್ಕಿಷ್ಟು ಅಂತೇನೋ ಮಾತಾಡಿಕೊಂಡು ಕೊಟ್ಟಿದ್ದಾರೆ. ಅವ್ರೀಗ ಅದಕ್ಕೆ ಜೋಳ ಹಾಕಿದ್ದಾರೆ, ತಿನ್ನೋ ಜೋಳ, ಜೋಳ ಸ್ವೀಟ್ ಕಾರ್ನ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ, ಬಟ್ ಕೀಳಂಗಿಲ್ಲ, ಕಿತ್ತರೆ ಬೈತಾರೆ. ಏಕೆಂದರೆ ಯಾರು ಇಲ್ದೋದ ಸಮಯದಲ್ಲಿ ಕಿತ್ತರೆ ಬೈತಾರೆ. ತುಂಬ ಚೆನ್ನಾಗಿದೆ. ಈ ಚೋರಿ ಬಂದು ಇದು ಬಂದು ನಮ್ಮದು, ನಾವು ಹಾಕಿರೋದು. ಅಂದರೆ ಅಲ್ಲಿಂದ ಇಲ್ಲಿವರೆಗೂ 2 ಎಕರೆ ಅಲ್ವರಿ? 2 ಎಕರೆ ಬರುತ್ತೆ. ಇದು ಅಪ್ಪನ ಮನೆ ಜಮೀನು. ಅದೇ ಅದು ಅಷ್ಟು ಆ ಕಡೆ ಸೈಡು ವರ್ಷಕ್ಕಿಷ್ಟು ಅಂತ ಮಾತಾಡಿಕೊಂಡು ಜಾಗನ ಅವ್ರು ಕೊಟ್ಟಿದ್ದಾರೆ. ಅವರು ಅದರಲ್ಲಿ ಸ್ವೀಟ್ ಕಾರ್ನ್ ಏನೋ ಬೆಳೆದಿದ್ದಾರೆ. ಇದು ನನ್ನ ತಮ್ಮ ಹಾಕ್ಕೊಂಡಿರೋದು, ಅಪ್ಪ ಮಾಡ್ತಾ ಇರೋದು. ಎಲ್ಲ ಫುಲ್ಲು ಬಾಳೆ ಹಾಕಿದ್ದಾರೆ. ನೋಡ್ತಾ ಇರ್ಬೋದು, ಬನ್ನಿ ತೋರಿಸ್ತೀನಿ. ಬಾಳೆ ಮಧ್ಯ ಮಧ್ಯ ಅಮ್ಮ ಬದನೆಕಾಯಿ ಗಿಡ ಹಾಕೈತೆ ಅಲ್ವಾ, ಚೆನ್ನಾಗಿ ಬಂದೈತೆ. ಇನ್ನೂ ನೀಟಾಗಿ ಬರಬೇಕು. ಬೀನಿಸ್ ಹಾಕೈತೆ, ನೋಡ್ತಾ ಇರ್ಬೋದು. ಬೀನಿಸ್ ಒಂದು ಸ್ವಲ್ಪ ರೋಗ ಏನೋ ಹೊಡೆದ್ಬಿಟ್ಟು ನೀಟಾಗಿ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಇಲ್ಲಿ ಮಧ್ಯ ಮಧ್ಯ ಈ ಹೋಗೋ ಮಧ್ಯದಲ್ಲಿ ಮೆಂತ್ಯ ಮನೆಗಾಗಲಿ ಅಂತ ಹೇಳಿ ಮೆಂತ್ಯ, ಕೊತ್ತಂಬರಿ, ಈರುಳ್ಳಿ ಏನೇನೋ ಹಾಕಿದ್ದಾರೆ ಆ ಸೈಡೆಲ್ಲ. ಬೀನಿಸ್ ಎಲ್ಲ ಹೋಗ್ಬಿಟ್ಟೈತೆ ರೀ. ರೀ ಇಲ್ಲಿ ಯಾವ ಥರ ಆಗ್ಬಿಟ್ಟೈತೆ. ಇಲ್ಲಂದ್ರೆ ಚೆನ್ನಾಗಿ ಬೀಳ್ತಿತ್ತು ಬೀನಿಸ್ ಎಲ್ಲ ಅಲ್ವಾ. ಫುಲ್ಲು ಈ ಸೈಡೆಲ್ಲ ಬಾಳೆನೇ ಹಾಕಿರೋದು. ಫುಲ್ ಅಲ್ಲಿವರೆಗೂ ಇದೆ, ಅಲ್ಲಿವರೆಗೂ ಈಗ ಹೋಗೋಕ್ಕಾಗಲ್ಲ, ಬಿಸಿಲು ಸಿಕ್ಕಾಬಿಟ್ಟೆ. ನೋಡ್ತಾ ಇರ್ಬೋದು.
ಈ ಸತಿ ಹಾಕ್ಸಿದ್ದಾರೆ ಪಂಪ್ ಸೆಟ್ಟು. ಯಾಕೋ ಇಲ್ಲಿ ಸಿಕ್ಕಾಪಟ್ಟೆ ಕಳ್ತನ ಆಗ್ತಾಯಿತ್ತು. ಅಂದರೆ ಕೇಬಲ್ ವೈರೇ ಅಗದಿ ಅವರು ಕಿತ್ಕೊಂಡು ಹೊಂಟೋಗ್ಬಿಡ್ತಿದ್ರು. ಅದಕ್ಕೆ ನಿಲ್ಲಿಸ್ಬಿಟ್ಟಿದ್ವು ನಾವು. ಮತ್ತೆ ಅದನ್ನು ಬೋರ, ಈಗ ಮತ್ತೆ ಅದನ್ನು ನೀಟಾಗಿ ಮತ್ತೆ ಬೋರ್ ಹೊಡ್ಸಿ ಎಲ್ಲನೂ ಹಾಕ್ಕೊಂಡು ಬೆಳೀತಾ ಇದ್ದಾರೆ. ವ್ಯವಸಾಯ ಮಾಡಬೇಕು ಅಂತ ಹೇಳಿ ಈ ವರ್ಷದಿಂದ, ಹೋದ ವರ್ಷದಿಂದ ಏನು ವ್ಯವಸಾಯ ಮಾಡ್ತಾ ಇದ್ದಾರೆ. ನೋಡೋಣ. ಅಂದರೆ ಅಪ್ಪ ಕಾಂಟ್ರಾಕ್ಟ್ ಕೆಲಸ ನಿಲ್ಲಿಸಿದ ಮೇಲೆ ಆರಂಭ ಸ್ಟಾರ್ಟ್ ಮಾಡೈತೆ ಮತ್ತೆ. ಅದ್ರ ಜೊತೆಗೆ ತಮ್ಮನೂ ಕೂಡ ವ್ಯವಸಾಯ ಮಾಡ್ತಾ ಇದ್ದಾನೆ. ನೋಡ್ಬೋದು ಇಲ್ಲಿ ಬದನೆಕಾಯಿ, my favourite ಬದನೆಕಾಯಿ ಗೊಜ್ಜು ಮಾಡಿದ್ರೆ ಅಮ್ಮ ಏನಾದರೂ ಕೊಟ್ಟು ಕಳಿಸ್ತಿತ್ತು. ಚೆನ್ನಾಗಿ ಬಂದಿದ್ರೆ ಇನ್ನೂ ನೀಟಾಗಿ ಬರೋದು. ಅಷ್ಟು ನೀಟಾಗಿ ಏನು ಬಂದಿಲ್ಲ ಬದನೆಕಾಯಿ. ಬೀನಿಸ್ ಸಿಕ್ಕಾಪಟ್ಟೆ ರೋಗ ಹೊಡೆದ್ಬಿಟ್ಟಿದೆ. ಇಲ್ಲಾಂದಿದ್ರೆ ಬೀನಿಸೇ ಸುಮಾರು ಆಗ್ತಾಯಿತ್ತು. ಮುಂದೆ ಹೋದರೆ ಅದಾಗುತ್ತೆ. ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ ಆಗಿತ್ತು. ಇವತ್ತು ನನ್ನ ಮಗನ ರಿಸಲ್ಟ್ ಜೊತೆಗೆ ನಮ್ಮ ಅಪ್ಪನ ಮನೆ ಹಾಗೆ ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಮಗನೂ ಕೂಡ 91% ಪರ್ಸೆಂಟೇಜ್ ತೆಗ್ದಿದ್ದ. ಒಂದು ಸ್ವಲ್ಪ ಬೇಜಾರಾಯಿತು, ಯಾಕೆಂದರೆ ಇನ್ನೂ ನಾನು ಅಂದ್ಕೊಂಡಿದ್ದು 95, 98 ತೆಗಿತಾನೆ ಅಂತ ಅಂದ್ಕೊಂಡೆ. ಬಟ್ 91% ತೆಗ್ದಿದ್ದಾನೆ. ICSE syllabus ತುಂಬ ಕಷ್ಟ ಇರುತ್ತೆ. ಅದ್ರ ಜೊತೆಗೆ ಒಂದು ಎರಡು ಸಬ್ಜೆಕ್ಟ್ ಒಂದು ಸ್ವಲ್ಪ ವೀಕ್ ಆಗ್ಬಿಟ್ಟೆ. ಯಾಕಂದರೆ ಅಮ್ಮನ್ನ ಹಾಸ್ಪಿಟ್ಲಿಗೆ ಸೇರಿಸಿದ್ವಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಓದೋಕ್ಕೆ, ನಾನು ಓದಿಸ್ಕೊಡೋಕ್ಕೆ ಅವನಿಗೆ ಆಗಲಿಲ್ಲ. ಅದರಿಂದ ಒಂದು ಸ್ವಲ್ಪ ಮಾರ್ಕ್ಸ್ ಕಮ್ಮಿ ಬಂತು ಅಂತ ಅನ್ಕೋತೀನಿ. ಹಾಗೆ ಅಮ್ಮನ ಮನೆಗೆ ಬಂದಿದ್ದು ಕೂಡ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಂದರೆ ತಮ್ಮ ಮತ್ತು ತಮ್ಮನ ಹೆಂಡತಿ ವಾಷಿಂಗ್ ಮಿಷಿನ್ ತರಕ್ಕೆ ಹೋದರು. ಅವರು ಕರ್ಕೊಂಬಂದಿದ್ದು ನನ್ನ ಮಗನ್ನ. ಕರ್ಕೊಂಡು ಬಂದು ನಾವು ರಿಸಲ್ಟ್ ನೋಡಿಕೊಂಡು ಮತ್ತೆ ನಾವು ಅಮ್ಮನ ಮನೆಗೆ ಬಂದು ಈಗ ಮತ್ತೆ ಊಟ ಗೀಟ ಎಲ್ಲ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಂಠ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಯೂಟ್ಯೂಬಲ್ಲಿ ಸವಾರಿ ಲೆಫ್ಟ್ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you so much, love you all.